ತಾಳಿಕೋ ನನ್ನ ಗೆಳೆಯ, ಒಂದು ದಿನ ನಿನಗೂ ಸಮಯ ಬರುತ್ತದೆ. ಇಂದು ಖೋಟಾ ನಾಣ್ಯವೆಂದು ಕಂಡುಬಂದರೂ ನಾಳೆ ಅದಕ್ಕೆ ಬೆಲೆ ಬರುವುದು. ನಾರಾಯಣ ಸೇವಾ ಸಂಸ್ಥಾನದಲ್ಲಿ ಇಪ್ಪತ್ತೇಳು ಬೀಗ ಜಮೀನಿನಲ್ಲಿ ನಾರಾಯಣ ಪ್ಯಾರಾ ಸ್ಪೋರ್ಟ್ಸ್ ಅಕಾಡೆಮಿಯನ್ನು ಸ್ಥಾಪಿಸಲಾಗಿದೆ. ಇದರ ಮೂಲಕವಾಗಿ ಸಂಸ್ಥಾನ ಪ್ರತಿಭಾವಂತ ದಿವ್ಯಾಂಗರನ್ನು ಆಟೋಟಗಳಿಗೆ ಸೇರಿಸಿ ಅವರನ್ನು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢಗೊಳಿಸುತ್ತದೆ. ಈ ಕ್ರೀಡಾಪಟುಗಳು ತಮ್ಮ ಪರಿಶ್ರಮ, ಪ್ರಯತ್ನ, ಹುಮ್ಮಸ್ಸಿನಿಂದ ತ್ರಿವರ್ಣ ಧ್ವಜದ ಗೌರವವನ್ನು ಹೆಚ್ಚಿಸುತ್ತಾರೆ. ಸಂಸ್ಥಾನ ದಿವ್ಯಾಂಗರ ಕ್ರೀಡಾ ಪ್ರತಿಭೆಯನ್ನು ಹೊರಗೆ ಹಚ್ಚುವುದಕ್ಕಾಗಿ ಅನೇಕ ರಾಷ್ಟ್ರೀಯ ಮಟ್ಟದ ಚಾಂಪಿಯನ್ಶಿಪ್ ಅನ್ನು ಆಯೋಜಿಸಿದೆ. ಎರಡು ಬಾರಿ ಉದಯಪುರದಲ್ಲಿ ನ್ಯಾಷನಲ್ ಪ್ಯಾರಾ ಸ್ವಿಮ್ಮಿಂಗ್ ಆಗಿದೆ. ಇದರಲ್ಲಿ ಇಪ್ಪತ್ಮೂರು ರಾಜ್ಯಗಳ ನಾನ್ನೂರಕ್ಕೂ ಹೆಚ್ಚು ವಿಭಿನ್ನ ಶ್ರೇಣಿಯ ದಿವ್ಯಾಂಗರು ಪಾಲ್ಗೊಂಡಿದ್ದರು. ದೃಶ್ಯ ಹೇಗಿತ್ತು ಅಂದ್ರೆ, ಎಷ್ಟು ಈಜುಗಾರರಿಗೆ ಎರಡು ಕೈಗಳು ಇರಲಿಲ್ಲ, ಇನ್ನು ಕೆಲವರಿಗೆ ಎರಡು ಕಾಲುಗಳಿರಲಿಲ್ಲ, ಕೆಲವರು ನೋಡುವುದಕ್ಕೆ ಸಾಧ್ಯವಿಲ್ಲ, ಇನ್ನು ಕೆಲವರ ಕೈಕಾಲುಗಳು ವಿಕಸಿತಗೊಂಡಿರಲಿಲ್ಲ. ಕೈಯಿಲ್ಲ, ಕಾಲಿಲ್ಲ, ಆದರೂ ಕೂಡ ನಮ್ಮ ಪರಿಶ್ರಮದಿಂದ ನಾವು ಜಗತ್ತಿಗೆ ತೋರಿಸ್ತೇವೆ ನಾವು ಯಾರಿಗೂ ಕಡಿಮೆ ಇಲ್ಲ ಅನ್ನೋದನ್ನ. ಆದರೆ ಒಂದು ವಿಷಯ ಅಂತೂ ಎಲ್ಲರಲ್ಲೂ ಒಂದೇ ರೀತಿಯಾಗಿತ್ತು, ತಮ್ಮ ಪರಿಶ್ರಮದಿಂದ ಗೆಲ್ಲುವ ಹುಮ್ಮಸ್ಸು. ಈ ಪ್ರತಿಸ್ಪರ್ಧೆಯಲ್ಲಿ ದಿವ್ಯಾಂಗರು ದಿವ್ಯಾಂಗತೆಯ ವಿಭಿನ್ನ ಶ್ರೇಣಿಗಳಲ್ಲಿ ನೂರಾರು ಮೆಡಲ್ಗಳನ್ನು ಗೆದ್ದರು. ಪ್ಯಾರಾಸ್ವಿಮ್ಮಿಂಗ್ನ ಪ್ರತಿಸ್ಪರ್ಧೆಯ ಬಗ್ಗೆ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಈ ರೀತಿ ಉಲ್ಲೇಖಿಸಿದರು. ಕಳೆದ ದಿನಗಳಲ್ಲಿ ಉದಯಪುರದಲ್ಲಿ ಹದಿನೇಳನೇ ನ್ಯಾಷನಲ್ ಪ್ಯಾರಾಸ್ವಿಮ್ಮಿಂಗ್ ಪ್ರತಿಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ದೇಶದ ಮೂಲೆ ಮೂಲೆಗಳಿಂದ ಬಂದಂತಹ ನಮ್ಮ ಯುವ ದಿವ್ಯಾಂಗ ಸೋದರ ಸೋದರಿಯರು ಇದರಲ್ಲಿ ಭಾಗವಹಿಸಿದ್ರು ಮತ್ತು ತಮ್ಮ ಕೌಶಲ್ಯವನ್ನು ತೋರಿಸಿದರು. ಅವರಲ್ಲಿ ಒಬ್ಬರು ಗುಜರಾತಿನ ಹತ್ತೊಂಬತ್ತು ವರ್ಷದ ಜಿಗರ್ ಠಕ್ಕರ್. ಅವರ ದೇಹದ ಎಂಬತ್ತು ಶೇಕಡ ಭಾಗದಲ್ಲಿ ಮಾಂಸಖಂಡಗಳು ಇರಲಿಲ್ಲ. ಆದರೆ ಅವರ ಸಾಹಸ, ಸಂಕಲ್ಪ ಮತ್ತು ಪ್ರಯತ್ನವನ್ನು ನೋಡಿ. ಯುವ ಜಿಗರ್ ಠಕ್ಕರ್ನ ಸಾಹಸಕ್ಕೆ ನಾನು ವಂದಿಸುತ್ತೇನೆ. ಅವರಿಗೆ ನನ್ನ ಶುಭಕಾಮನೆಗಳು. ಸಂಸ್ಥಾನದ para sports academy national blind cricket ಚಾಂಪಿಯನ್ಶಿಪ್ನ ಆಯೋಜನೆ ಮಾಡಿದ್ದು, ಅದರಲ್ಲಿ ವಿಭಿನ್ನ ಪ್ರಾಂತ್ಯಗಳ ನೇತ್ರಹೀನ ಆಟಗಾರರು ಬ್ಯಾಟ್ ಬಾಲ್ನಿಂದ ಜನರಿಗೆ ಅತಿ ಆಶ್ಚರ್ಯವನ್ನು ಮೂಡಿಸಿದರು.
ಮುನ್ನೂರು ವೀಲ್ ಚೇರ್ ಕ್ರಿಕೆಟರ್ಸ್, ಹದಿನಾರು ರಾಜ್ಯಗಳ ಟೀಮ್ಗಳು ನೂರು ದಿನಗಳ ತನಕ ಸರೋವರಗಳ ನಗರ ಉದಯಪುರದಲ್ಲಿ ಇಪ್ಪತ್ತೇಳು ನವೆಂಬರ್ನಿಂದ ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರ ತನಕ ನಾರಾಯಣ ಸೇವಾ ಸಂಸ್ಥಾನ, ಡಿಸಿಸಿಐ, ಡಬ್ಲ್ಯೂಸಿಐ ಮತ್ತು ರಾಜಸ್ಥಾನ ರಾಯಲ್ಸ್ನ ಸಹಭಾಗಿತ್ವದಲ್ಲಿ ಮೂರನೇ ನ್ಯಾಷನಲ್ ವೀಲ್ಚೇರ್ ಚಾಂಪಿಯನ್ಶಿಪ್ನ ಆಯೋಜನೆ. ಈ ಎಲ್ಲ ಆಟಗಾರರು ಕ್ರಿಕೆಟ್ನ ಹೋರಾಟ ಮಾಡ್ತಿದ್ದದ್ದಲ್ಲ, ಬದಲಾಗಿ ದಿವ್ಯಾಂಗರಾಗಿದ್ದುಕೊಂಡು ಜೀವನದಲ್ಲಿ ಹೋರಾಟ ನಡೆಸುತ್ತಿದ್ದರು. ಯಾರಿಗೋ ವಾಹನ ಡಿಕ್ಕಿ ಹೊಡೆಯಿತು, ಇನ್ಯಾರೋ ತಪ್ಪು ಔಷಧಿ ಸೇವಿಸಿ ಪ್ಯಾರಲೈಸ್ ಆದರು, ಇನ್ಯಾರೋ ಜನ್ಮತಃ ಸ್ಪೈನ್ ಮತ್ತು ಕಾಲುಗಳಲ್ಲಿ ದುರ್ಬಲರಾಗಿದ್ದರು. ಆದರೆ ಇವರೆಲ್ಲರೂ ಕೂಡ ತಮ್ಮ ಮನಸ್ಸಿನ ಬಲವಾದ ಇಚ್ಛೆ ಮತ್ತು ಹುಮ್ಮಸ್ಸಿನಿಂದ ಎಲ್ಲರ ಹೃದಯ ಗೆದ್ದರು. ಅದ್ಭುತವಾದ ಸಾಟಿಲ್ಲದ ವಿಶ್ವದ ಅತಿ ದೊಡ್ಡ ವೀಲ್ ಚೇರ್ ಕ್ರಿಕೆಟ್ ಟೂರ್ನಮೆಂಟ್ ನಡೆಸಿದ್ದಕ್ಕೆ ನಾರಾಯಣ ಸೇವಾ ಸಂಸ್ಥಾನದ ಹೆಸರು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ.